Hi all, welcome back to Chandana Aradhya YouTube channel. ನಾನು ನಿಮ್ಮ ಚಂದನ. ನಾನು tailoringನು ಮಾಡ್ತೀನಿ. ಅದರಿಂದ ಯಾವುದಾದ್ರೂ ಒಂದು ಸಣ್ಣ ಪುಟ್ಟ ವಿಡಿಯೋ ಹಾಕಿದ್ರೆ ಸ್ಟಾರ್ಟಿಂಗ್ ಇರೋರಿಗೆ ಯಾರಿಗಾರು ಹೆಲ್ಪ್ ಆಗ್ಬೋದು ಅಂತ ಯೋಚನೆ ಮಾಡಿ ಈ ವಿಡಿಯೋ ಮಾಡ್ತಿದ್ದೀನಿ. ಫಾಲ್ ಹೆಂಗೆ ನೀಟಾಗಿ ಒಂಚೂರು ಸೊಕ್ಕು ಬರದೆ ಹಾಕ್ಬೋದು ಈಸಿಯಾಗಿ ಅಂತ ಹೇಳ್ಕೊಡೋಣ ಅಂತ. ಫಾಲನ್ನು ಮೊದಲು ಫಸ್ಟಿಂದನೇ ಶುರು ಮಾಡ್ತಾರೆ, ಆದರೆ ಒಂದು ಸ್ವಲ್ಪ ಒಂದು ಅರ್ಧ ಮಾರಷ್ಟು ಬಿಟ್ಟು ಶುರು ಮಾಡಿ. ಅದು ಸ್ಟಾರ್ಟಿಂಗಿಂದ ನೀವು ಹೊಲಿಯೋದು ಏನು ಹಿಂಸೆ ಆಗಲ್ಲ. ಫಸ್ಟ್ ಎಡ್ಜ್ಗೆ ಕೊನೆ ಆ ಎಡ್ಜ್ ಫಾಲ್ ಎಡ್ಜನ್ನು ಸೇರಿಸಿ ಹೊಲಿಬೋದು, ಅದೇನು ಕಷ್ಟ ಆಗಲ್ಲ ಯಾರಿಗೂ. ಅದನ್ನು ನೀಟಾಗಿ ಹೊಲ್ಕೋಗ್ಬೋದು. ಒಂಚೂರು ಆಚೆ ಈಚೆ ಮಾಡದೆ ನೋಡಿಕೊಂಡು ಅದನ್ನು ನೀಟಾಗಿ ಹೊಲ್ಕೊಂಡ್ರೆ ಆಗುತ್ತೆ. ಆ ಫಸ್ಟ್ ಎಡ್ಜು ಯಾರಿಗೂ ಕೂಡ ಸಮಸ್ಯೆ ಆಗಲ್ಲ ಅನ್ಕೋತೀನಿ. ಅದನ್ನು ನೀಟಾಗಿ ಹೊಲ್ಕೋಬೋದು. ಎಲ್ಲೂ ಕೂಡ ಆಚೆ ಈಚೆ ಮಾಡದೆ ಅದನ್ನು ಅಷ್ಟು ಫಾಲ್ನ ನೀಟಾಗಿ ಹೊಲ್ಕೊಂಡ್ರೆ ಆಗುತ್ತೆ. ಕೊನೆ ಎಡ್ಜಿಗೆ ಬಂದಾಗ ಒಂದು ಸಲ ಟಾಕ ಹಾಕ್ಕೊಂಡು, ನಮ್ಮ ಕಡೆ ಟಾಕ ಅಂತಾರೆ ಬಿಗಿಯಾಗಿ ಹೊಲಿಗೆ ಹಾಕೋದಕ್ಕೆ, ನಿಮ್ಮ ಕಡೆ ಏನಂತಾರೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಅದನ್ನು ಟಾಕ ಹಾಕ್ಕೊಂಡು ನೀಟಾಗಿ ಸೀರೆನ ಸರಿ ಮಾಡ್ಕೋಬೇಕು. ಆ ಕಡೆ ಈ ಕಡೆ ಹೆಚ್ಚು ಕಡಿಮೆ ಆಗಬಾರ್ದು. ಆ ರೀತಿ ನೀಟಾಗಿ ಅದನ್ನು ಸರಿ ಮಾಡಿಕೊಂಡು ಒಂದು ಸಮಕ್ಕೆ ಅದನ್ನು ಇಟ್ಕೊಂಡು ಇಲ್ಲಿ ಏನೇ ನೀಟಾಗಿ ಹೊಲ್ಕೋತೀರೋ ಆ ರೀತಿ ಫಾಲು ನೀಟಾಗಿ ಬರುತ್ತೆ. ಒಂಚೂರು ಏರುಪೇರಿಲ್ಲದೆ ನೀಟಾಗಿ ಸೀರೆನ ಸರಿ ಮಾಡಿಕೊಂಡು ಹೊಲ್ಕೊಬಿಟ್ರೆ ಇನ್ನು ನೆಕ್ಸ್ಟ್ ನೀವು ಏನೇ ಹೊಲಿದ್ರೂ ಕೂಡ ಅದು ಸುಕ್ಕು ಕಟ್ಕೊಳ್ಳೋದು, ಜಾಸ್ತಿ ಉದ್ದ ತುಂಡಾಗೋದು ಆಗಲ್ಲ. ಇಲ್ಲೂ ಅಷ್ಟೇ, ಅದನ್ನು ಸೂಜಿ ಒಳಗಡೆ ಬಿಟ್ಟು ಸೀರೆನ ಹಿಂದೆ ಹಾಕ್ಕೊಂಡು ಸಾಧ್ಯವಾದಷ್ಟು ಸೀರೆನ ಎಳ್ಕೊಂಡು ನೋಡ್ಕೊಂಡು ನೋಡ್ಕೊಂಡು ಹೊಲ್ಕೊಂಡ್ರೆ ತುಂಬ ಈಸಿಯಾಗಿ ತುಂಬ ಬೇಗ ಈ ಫಾಲ್ನ ಹಾಕಿ ಮುಗಿಸ್ಬೋದು. ಫಾಲ್ ಒಂದು ಸಲ ನೀಟ್ ಮಾಡ್ಕೊಳ್ಳೋದು, ಸೀರೆ ಒಂದು ಸಲ ನೀಟ್ ಮಾಡ್ಕೊಂಡು ಹೊಲ್ಕೋದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲಿ ನೋಡಿ ಎಷ್ಟು ಕರೆಕ್ಟಾಗಿ ಬಂದಿದೆ. ಸೀರೆ ಸಿಕ್ಕಾಕೊಳ್ಳೋದು ಇನ್ನೊಂದು ಜಾಸ್ತಿ ಉದ್ದ ತುಂಡು ಬರೋದು ಹಂಗೇನೂ ಆಗಿಲ್ಲ. ಆ ಮೇನ್ ಪಾಯಿಂಟ್ ಒಂಚೂರು ನೋಡ್ಕೊಂಡು ಹೊಲ್ಕೊಂಡ್ರೆ ನಿಮ್ಗೆ ಎಂಡಿಂಗು ತುಂಬ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ. ಕೊನೆಗೂ ಅಷ್ಟೇ, ಅಲ್ಲಿ ಹೊಲಿಗೆ ಹಾಕ್ಕೊಂಡು ಅದನ್ನು ನೀಟಾಗಿ ಮಡಿಸ್ಕೊಂಡು ಕಂಪ್ಲೀಟ್ ಮಾಡಿದ್ರೆ ಫಾಲ್ ತುಂಬ ಕಂಪ್ಲೀಟ್ ಆಗುತ್ತೆ. ಇಂಥ ವೀಡಿಯೋಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching.